ಇವತ್ತು ಸಂಡೂರಿನ ಧರ್ಮಾಪುರದ 12ನೇ ವಾರ್ಡ್ನಲ್ಲಿ ಇದ್ದಾವೆ, 19ನೇ ವಾರ್ಡ್ನಲ್ಲಿ ಇದ್ದಾವೆ. ಕಾರಣ ಏನಂತ ಹೇಳಿದ್ರೆ, ಇವರು ಸರಿಸುಮಾರು 20 ವರ್ಷಗಳಿಂದ ಇಲ್ಲಿ ವಾಸ ಮಾಡ್ತಾರೆ. ವಾಸ ಮಾಡೋದ ಕಾರಣ ಅಂತ ಹೇಳಿದ್ರೆ, ಇವರಿಗೆ ಸರಿಯಾದ ರೀತಿಯಿಂದ ಮೂಲಭೂತ ಸೌಲಭ್ಯಗಳಿಲ್ಲ. ಕಾರಣ ಜೊತೆಗೆ ಇವರು ಸೀಟಿನ ತಗಡಿನ ಮನೆಗಳನ್ನ ಹಾಕೊಂಡು ವಾಸ ಮಾಡ್ತಕ್ಕಂಥದ್ದು. ಇವರಿಗೆ ಅಧಿಕೃತವಾಗಿ ಈಗಾಗಲೇ ಕರೆಂಟಿನ ಬಿಲ್ಲು, ಮೀಟರ್ ಬಿಲ್ಲು ಅವರವರ ಹೆಸರ ಮೇಲೆ ನೋಂದಣಿ ಮಾಡಿ ಕೊಟ್ಟಿರ್ತಕ್ಕಂಥದ್ದು. ಇದ್ರ ಜೊತೆಗೆ ಈ ಹಿಂದೆ 4 ಸತಿ ಚುನಾವಣೆ ನಡೆದ್ರು ಸಂಬಂಧಪಟ್ಟ ಯಾರು ಶಾಸಕ ಅಭ್ಯರ್ಥಿ ಆಗಿರ್ತಾರೆ ಅವರೆಲ್ಲ ಬಂದು ಇವ್ರನ್ನ ಮನವೊಲಿಸಿ ಓಟ್ಗಳನ್ನ ತೆಗೆದುಕೊಂಡು ಹೋಗಿರುವಂತದ್ದು ಕಂಡು ಬಂದಿರುತ್ತದೆ. ಜೊತೆಗೆ ಇವರಿಗೆ ಆ ಸಮಯದಲ್ಲಿ ಮಾತ್ರ ಭರವಸೆಗಳನ್ನ ಕೊಟ್ಟು ಭರವಸೆಗಳನ್ನಾಗಿ ಇರ್ತಕ್ಕಂಥ ವ್ಯವಸ್ಥೆ ಆಗಿದೆ. ಇಲ್ಲಿ ಸಂಬಂಧಪಟ್ಟ ಕೌನ್ಸಿಲರ್ ಆಗ್ಲಿ, ಸಂಬಂಧಪಟ್ಟ ಚೀಫ್ ಆಫೀಸರ್ ಆಗ್ಲಿ ಬಂದು ಇಲ್ಲಿ ನೋಡಿ ನಿಮಗೆ ಕೆಲಸ ಮಾಡ್ಕೊಡ್ತೇವೆ ಅಂತಕ್ಕಂಥ ಬರೀ ಆಶ್ವಾಸನ ಬಾಯಿಂದ ಹೇಳ್ತಕ್ಕಂಥದ್ದು. ಇದುವರೆಗೆ ಇವರಿಗೆ ಯಾವುದೇ ರೀತಿಯ ಮೂಲಭೂತ ಸೌಲಭ್ಯಗಳಿಲ್ಲ. ಕಾರಣ ಇಲ್ಲೇ ಏನಂತ ಹೇಳಿದ್ರೆ, ಈ ಸುತ್ತಮುತ್ತ ಬೆಟ್ಟ ಗುಡ್ಡಗಳಿಂದ ಕೂಡಿರ್ತಕ್ಕಂಥದ್ದು. ಈಗ ಅವ್ರ ಮನೆಗಳನ್ನು ನಿಮಗೆ ತೋರಿಸುವಂತ ಒಂದು ಪ್ರಯತ್ನ ಮಾಡ್ತೇನೆ. ಇದೇ ನಿಟ್ಟಿನಲ್ಲಿ ಇವತ್ತು ನೋಡಿದ್ರೆ ಇವರೆಲ್ಲ ತಗಡಿನ ಮನೆಯಲ್ಲಿ ವಾಸ ಮಾಡ್ತಕ್ಕಂಥದ್ದು ಇರುತ್ತದೆ. ಇವ್ರನ್ನ ರಾಜಕೀಯ ದಾಳಕ್ಕೆ ಬಳಸ್ಕೊಂಡು ಇವರ ರಾಜಕೀಯ ಮುಗಿದ ನಂತರ ಇವ್ರನ್ನ ಯಾರು ಇಲ್ಲಿ ತಿರುಗಿ ನೋಡ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥದ್ದು ಇಲ್ಲಿ ಕಂಡು ಬಂದಿರುತ್ತದೆ. ಆದ ಕಾರಣ ಇವ್ರು ಏನ್ ಹೇಳ್ತಾ ಇದಾರೆ, ಇವತ್ತು ನಾವ್ ಇಲ್ಲಿ ವಾಸ ಮಾಡ್ತೇವೆ, ನಮ್ಮ ಮಕ್ಕಳಿಗೆ ಯಾರಾದ್ರೂ ಮನೆಗೆ ಹೆಣ್ಣು ಕೇಳಲಿಕ್ಕೆ ಬಂದ್ರೆ ನಮ್ಮ ಮನೆಗಳು ನೋಡಿ ಹೆಣ್ಣು ಕೊಡ್ತಾ ಇಲ್ಲ ಅಂತಕ್ಕಂಥ ಅಳಲನ್ನ ಇವತ್ತು ಈ ತಾಯಂದರು ಇವತ್ತು ಇಲ್ಲಿ ನಮ್ಮಲ್ಲಿ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು, ಚೀಫ್ ಆಫೀಸರ್ ಆಗ್ಲಿ, ತಹಶೀಲ್ದಾರ್ ಆಗ್ಲಿ, ಇಲ್ಲ ಜಿಲ್ಲಾಧಿಕಾರಿಗಳಾಗ್ಲಿ ಇತ್ತ ಗಮನ ಹರಿಸಿ ಇವ್ರು ಏನು ವಾಸ ಮಾಡ್ತಾರೆ, ಎಷ್ಟಿಷ್ಟು ಸರ್ಕಾರದ ರೀತಿಯಲ್ಲಿ ಏನ್ ಕೊಡ್ಬೇಕು, ಇಲ್ಲ 94 CC ಅಲ್ಲಿ ಕೊಡ್ಬೇಕಾ, ಇಲ್ಲ ಯಾವ್ದ್ರಲ್ಲಿ ಕೊಡ್ಬೇಕನ್ನೋದು ಅದನ್ನ ಪರಿಶೀಲಿಸಿ ಇವರಿಗೆ ತತ್ಕ್ಷಣ ಆಗ್ಲಿ ಇವರಿಗೆ ಆ ಜಾಗಗಳನ್ನ ಅಧಿಕೃತ ಮಾಡಿ ಅವರಿಗೆ ಮನೆಗಳು ಕಟ್ಟಿಸಿಕೊಡತಕ್ಕಂಥ ವ್ಯವಸ್ಥೆ ಆಗ್ಬೇಕನ್ನೋದು ಇಲ್ಲಿನ ಮಹಿಳೆಯರ ಆಗ್ರಹ ಆಗಿದೆ.
ಮತ್ತೆ ಹೆಚ್ಚಿಗೆ ಒಂದ್ಸಲ ಹೋಗ್ಬೇಕವ ನಾವಿನ್ನ.
ಹ್ಮ್.
ಒಂದ್ರೆಗೆ ಸಾಕಲ್ಲ.
ನೋಡಿ ಸರ್, ಹೆಂಗೆ ನಿಮಗೆ ಓಡಾಡೋಕೆ ಕಷ್ಟ.
ಹಾಂ, ಹೇಳಕ್ಕ, ನಿಮ್ಮ ಹೆಸರೇನು ಹೇಳ್ರಿ?
ನನ್ನ ಹೆಸರು ನಾಗವೇಣಿ ಅಂತ.
ಇದು ಎಷ್ಟನೇ ವಾರ್ಡಿಗೆ ಬರುತ್ತೆ?
19ನೇ ವಾರ್ಡ್ ಬರ್ತದೆ ಸರ್.
ಹಾಂ, ಇಲ್ಲಿ ಏನು ನಿಮಗೆ ಸಮಸ್ಯೆ ಆಗಿರೋದು?
ಇಲ್ಲಿ ಸಮಸ್ಯೆ ಅಂದರೆ ನಮಗೆ ಮನೆಗಳ್ದೇ ಸಮಸ್ಯೆ ಸರ್.
ಹಾಂ, ಯಾವ ರೀತಿ?
ಯಾವ ರೀತಿ ಅಂತಂದರೆ ನಾವು ಇಲ್ಲಿ ಬಂದು ವಾಸ ಮಾಡೋಕೆ ಒಂದು 18-20 ವರ್ಷ ಆಯ್ತು ಸರ್. ಇಲ್ಲಿ ನಾವು ಬಂದೀವಿ ಅಂದರೆ ಇಲ್ಲಿ ನಮಗೆ ಅಂತಂತಲ್ಲ, ಇಲ್ಲಿ ಇತ್ತು ಜಾಗ ಇತ್ತು, ಚನ್ನಬಸಪ್ಪ ಕ್ಯಾಂಪಿಗೆ ಅಂತ ಅಲರ್ಟ್ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಅವ್ರು ಬರ್ಲಿದ್ದಕ್ಕೆ ನಮಗೆ ಮನೆಗಳಿಲ್ಲದಕ್ಕೆ ನಾವು ಮನೆಗಳು ಹಾಕ್ಕೊಂಡಿವಿ ಸರ್.
ಹ್ಞೂ
ಇಲ್ಲಿ ನಮಗೆ ಮನೆಗಳಿಲ್ಲ.
ಹ್ಞೂ
ನಾವು ಬಂದಾಯಿದ್ದೀವಿ. ನಾವು ಕೇಳೋ ಅಧಿಕಾರಿಗಳಿಗೆ ಕೇಳಿದ್ವಿ, ನಾವು ಮನೆ ಮಾಡಿಕೊಡ್ರಿ ಸರ್, ನಮಗೆ ಹುಳ ಉಪ್ಪುಡಿದು ಹಾವು ಚೇಳಿಂದೆಲ್ಲ ಕಾಟ ಐತಿ, ನಮಗೆ ಮನೆ ಮಾಡಿಕೊಡ್ರಿ ಅಂತಂದ್ರೆ ಏನು ನಮ್ಮನ್ನು ಕೇಳಿ ಹಾಕ್ಕೊಂಡಿರ ನೀವು, ನೀವು ಬಂದು ನೀವು ಹಾಕ್ಕೊಂಡ್ರಿ, ನೀವು ವಾಸ ಮಾಡ್ತೀರಿ, ನಮ್ಗೆ ಟೈಮ್ ಬಂದಾಗ ನಾವು ಮಾಡಿಕೊಡ್ತೀವಿ ಅಂದ್ರೆ ಆಯಿತು ಬಿಡ್ರಿ ಸರ್, ನಮ್ಗೆ ಇದ್ದಿಲ್ಲ ಮತ್ತು ನಮಗೆ ಬಾಡಿಗೆ ಕಟ್ಟೋಕೆ ಆಗಲ್ಲ, ನಾವು ಇರ್ತೀವಂತ ಹೇಳಿದ್ವಿ.
ಹ್ಞೂ
ಹಂಗೆ ಇರ್ತಾ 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 5 ಆತು, 10 ಆತು, 15 ಆತು. ಈಗ ಒಂದು ಸತತವಾಗಿ ಒಂದು 7-8 ವರ್ಷ ಸರ್ ಸಾಹೇಬ್ರಿಗಂತ ಕಾಣ್ತಾ ಇದ್ದೀವಿ, ತುಕಾರಾಮ್ ಸಾಹೇಬ್ರಿಗೆ ಕಾಣ್ತಾನೆ ಇದ್ದೀವಿ. ಆಮೇಲೆ ನಮ್ಮ ವಾರ್ಡ್ ಮೆಂಬರ್ಗೆ ಕಾಣ್ತಾ ಇದ್ದೀವಿ, ಆ ಸೋಮ ಮಾಸ್ಟ್ರನ್ನು ಕಾಣಕತ್ತೀವಿ. ಮಾಡಿಕೊಡ್ತೀವಮ್ಮ, ಮಾಡಿಕೊಡ್ತೀವಿ ಮಾಡಿಕೊಡ್ತೀವಿ. ಈಗ ಪ್ರೆಜರ್ ಅಂದರೆ ನಾವು ಮಿನಿಮಮ್ ಏನಂದರೆ ಒಂದು 6-7 ವರ್ಷಲಿದ್ದಂತೂ ಭಾಳ ಪ್ರೆಜರ್ ಹಾಕಿದ್ದೀವಿ. ಯಾಕಂದರೆ ಹುಲಿಗಳ್ದು, ಚಿರತೆಗಳ್ದು, ಆಮೇಲೆ ಕರಡಿಗಳ್ದು, ಹಾವುಗಳ್ದು ಕಾಟ ಭಾಳ ಆಯ್ತು ಸರ್ ನಮ್ಗೆ. ಇಲ್ಲೆಲ್ಲ ಸುತ್ತ ಹೊಲಗಳದಾವ, ಏನೋ ಒಂದು ಮಾಡಿಕೊಡ್ರಿ ಸರ್, ನೀವು ಕಟ್ಕೊಡೋದು ಬೇಡ, ನಾವು ಏನೋ ಒಂದಿಷ್ಟು ಗೋಡೆನೇ ಎಬ್ಸ್ಕೊಂತೀವಿ, ನಮ್ಗೆ ಏನೈತಿ ನಾವು ಇಲ್ಲದೇ ಐತಿ ಎಲ್ಲ ಪ್ರೂಫು, ಐಡೆಂಟಿ ಕಾರ್ಡ್ ಆಯ್ತು, ಓಟ್ ಹಾಕೋದು ಇಲ್ಲೇ, ನಾವು ಜೀವನ ಮಾಡೋದು ಇಲ್ಲೇ, ನಮ್ಮ ಮಕ್ಳು ಮರಿ ಜೀವನ ಮಾಡೋದು ಇಲ್ಲೇ, ಮಕ್ಳು ಮರಿ ಚಿಗಾಗಲಿ ಗೋಡೆ ಕಟ್ಕೊಂತೀವಿ, ಒಂದಿಷ್ಟು ಏನಾದ್ರು ಮಾಡಿಕೊಡ್ರಿ ಸರ್ ಅಂದ್ರೆ ಮಾಡ್ತೀವಿ ಮಾಡ್ತೀವಿ ಅಂತ ಹಿಂಗೆ ದಬ್ಬಕತ್ತಾರ ಸರ್, ಮಾಡಿ ಕೊಟ್ಟಿಲ್ಲ ನಮಗೆ ಸರ್.
ನೀವು ಇವಾಗ ಎಷ್ಟು ಸತಿ ಓಟ್ ಹಾಕಿದ್ರಮ್ಮ? ಇವಾಗ ಯಾರು ಬಂದಿದ್ದೀರಾ ಟೈಮಲ್ಲಿ?
ಇಲ್ಲಿ 4 ಸಲ ಸರ್. ತುಕಾರಾಮ್ ಸಾಹೇಬ್ರು ಬಂದಾರ ಸರ್, ತುಕಾರಾಮ್ ಸಾಹೇಬ್ರು ಬಂದಾರ, ವಾರ್ಡ್ ಮೆಂಬರ್ಗಳು ಬಂದಾರ, ಮೊನ್ನೆ MP election ಇದ್ದಾಗೂ ಬಂದಾರ, MLA madam ಅವ್ರು ಕುಂತಾಗೂ ಬಂದಾರ, ಎಲ್ಲರೂ ಅವ್ರವ್ರ ಇದ್ದಿದ್ದಾಗೂ ಬಂದಾರ ಸರ್. ಅವರು ಆಶ್ವಾಸನೆ ಕೊಟ್ಟಾರ ನಮಗೆ, ಮಾಡಿಕೊಡ್ತೀವಿ ಮಾಡಿಕೊಡ್ತೀವಿ ಅಂತ ನಮ್ಮನ್ನ ಹಿಂಗೆ ದಬ್ಬಕತ್ತಾರ. ಆಮೇಲೆ ಇಲ್ಲಿವರೆಗೆ ಮತ್ತೆ ಅದ್ರದ್ದು ಸುದ್ದಿ ಇಲ್ಲ ಸರ್.
ಈ
ಜನಸ್ಪಂದನ ಕಾರ್ಯಕ್ರಮ ಮಾಡಿದಾಗೂ ಹೋಗಿ ನಾವು ಲೆಟ್ರ್ ಕೊಟ್ಟಿವಿ ಸರ್. ತಹಸೀಲ್ದಾರು, DC ಸಾಹೇಬರು ಇಲ್ಲಿಗೆ ಬಂದು ನೋಡಿ ಹೋಗ್ಯಾರ ಸರ್. DC ಸಾಹೇಬರು ಬಂದಿದ್ರು ಇಲ್ಲಿಗೆ, ಮಾಡಿಕೊಡ್ತಾರೆ ರೀ, ಮಾಡಿಕೊಡ್ತಾರೆ ಹೇಳಿ ಸಾಹೇಬ್ರಿಗೆ ಹೇಳಿ.
ಏನು ಹೇಳಿದ್ರು?
ಎಷ್ಟು ವರ್ಷ ಇದ್ದರೂ ನಿಮಗೆ ಇದು ಜಾಗ ಅಂತ ಹೇಳ್ತಾರೆ ಸರ್.
ಇದು ನಿಮಗೆ ಜಾಗ ಅಂತಾರೆ ಸರ್, ಜಾಗ ನಿಮಗೆ, ಆದರೆ ನಮಗೇನು ಮಾಡ್ಕೊಳಕ್ಕೆ ಮುಂದೆ ಇದು ಇಲ್ಲ, ಬಿಡ್ತಾ ಇಲ್ಲ ಸರ್ ನಮಗೆ.
ನಿಮಗೆ ಮಾಡ್ಕೊಡ್ತೀವಿ. ಬಿಡ್ತಾ ಇಲ್ಲ ಸರ್. ಆಯ್ತಮ್ಮ.
ಹಾಂ, ಹೇಳಕ್ ನಿಮ್ಮ ಹೆಸರೇನು ರೀ?
ನಮ್ಮ ಹೆಸರು ರತ್ನಮ್ಮ ಸರ್.
ಹಾಂ
ನಾವು 20 ವರ್ಷ ಈ ಮನೆಗಳ ಜೀವನ ಮಾಡೋಕೆ ಈಗ ನಮ್ಗೆ ಸರಿಯಾದ ರೀತಿಯಾಗಿ ಒಂದು ರೋಡ್ ಇಲ್ಲ.
ಹಾಂ ಹಾಂ.
ರೋಡ್ ಮಾಡ್ತಾರೆ, ಅರ್ಧಂಬರ್ಧ ಮಾಡ್ಯಾರ, ಹೋಗ್ಬಿಟ್ಟಾರ. ನೀರಿನ ವ್ಯವಸ್ಥೆ ಕೂಡ ಒಂದು ಕಡೆ ಮಾಡಿದ್ರೆ ಒಂದು ಕಡೆ ಮಾಡಿಲ್ಲ. ಆಮೇಲೆ ಮನೆಗಳ್ದಂತ ನಮ್ಗೆ ಭಾಳ ಪ್ರಾಬ್ಲಮ್ ಆಗ್ಬಿಡುತ್ತೆ. ಮನೆ ಒಳಗೆ ಹಾವು ಬರ್ತದೆ, ಸಣ್ಣ ಸಣ್ಣ ಹುಡುಗ್ರನ್ನ ಕಟ್ಕೊಂಡು ನಾವು ಜೀವನ ಮಾಡ್ತಾಯಿದ್ದೀವಿ. ಈ ಮನೆ ಒಳಗೆ ಓದಿದ ಹುಡುಗರು ಇದ್ದಾರೆ, ಅವರಿಗೆ ಹೆಣ್ಣು ಕೊಡೋರು ಮನೆ ನೋಡಿ ಯಾರು ಕೊಡ್ತಾ ಇಲ್ಲ, ತಗೊಳ್ಳೋರು ಯಾರು ಕೊಡ್ತಾ ಇಲ್ಲ. ಇಂಥ ಮನೆ ಒಳಗೆ ಜೀವನ ಮಾಡ್ತಿದಾರೆ ಅಂತ ಭಾಳ ಹುಡುಗ್ರು ಮನೆಯಲ್ಲೇ ಇದ್ದಾರೆ. ಅವ್ರಿಗೆ ಒಂದು ಯಾವುದೇ ಒಂದು ವ್ಯವಸ್ಥೆ ಇಲ್ಲ. ಅದ್ರ ಸಲುವಾಗಿ ನಮ್ಮ ದಯವಿಟ್ಟು ಎಲ್ಲರನ್ನು ಕೇಳ್ಕೊಳ್ಳೋದೇನೆಂದ್ರೆ, ನಮಗೆ ಸ್ವಂತವಾಗಿ ನಮಗೆ ನಮ್ಮದೇ ಆದಂಥ ಒಂದು ಸ್ಥಳ ಬೇಕು. ನಮಗೆ ಮನೆ ಕಟ್ಟೋಕೆ ಏನಾದರೂ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು.
ಈ ರೋಡೆಲ್ಲ ಮಾಡಿದ್ರಲ್ಲ ಮತ್ತೆ?
ಅದೇ ಅರ್ಧಕ್ಕೆ ಮಾಡ್ಯಾರ ಸರ್, ಅರ್ಧಕ್ಕೆ ನಿಂತ್ಬಿಟ್ರೆ. ಅವ್ರು ಎಷ್ಟು ತಿಳಿದಷ್ಟು ಮಾಡ್ಯಾರ, ತಿಳಿದಷ್ಟು ಬಿಟ್ಬಿಟ್ರೆ. ಮತ್ತು ಖಾಲಿಗಳಿಲ್ಲ ಅವರಿಗೆ. ಏನಂದರೆ ಸರ್ಕಾರ ತೋರಿಸ್ಬೇಕನ್ನೋ ಒಂದು ಕಾರಣಕ್ಕೆ ಅಷ್ಟು ಅವ್ರಿಗೆ ಎಷ್ಟು ಬೇಕು ಅಷ್ಟು ಮಾಡ್ಕೊಂಡಾರ ಸರ್ಕೊಂಬಿಡೋದು. ಅದರಿಂದ ನಮಗೇನು ಇದನ್ನೇ ಇಲ್ಲ, ವ್ಯವಸ್ಥೆನೇ ಇಲ್ಲ. ಒಂದು ಕಡೆ ಮಾಡಿದ್ರೆ ಒಂದು ಕಡೆ ಇಲ್ಲ.
ಕರೆಂಟ್ ಬಿಲ್ ಕೊಟ್ಟಾರ?
ಕರೆಂಟ್ ಬಿಲ್ ಕೊಟ್ಟಾರೆ, ಮೀಟ್ರ್ ಕೂಡ ನಾವು ಕರೆಂಟ್ ಬಿಲ್ನು ಕಟ್ತಾ ಇದ್ದೀವಿ. ಎಲ್ಲ ಕಟ್ಸ್ಕೊಂತಿದಾರೆ, ಎಲ್ಲ ಮಾಡ್ತಾರೆ. ನಮಗೆ ನಮ್ಮದೇ ಆದಂಥ ಏನೋ ಒಂದು ವ್ಯವಸ್ಥೆ ಇಲ್ಲ ನಮಗೆ. ದಯವಿಟ್ಟು ಅದನ್ನೊಂದು ಸ್ವಲ್ಪ ಆದಷ್ಟು ಬೇಗ ಮಾಡಿಕೊಡ್ರಿ. ನಾವೆಲ್ಲ ಸರ್ಕಾರದ ಹತ್ರ ಎಲ್ಲ ತಾಲೂಕು ಆಫೀಸ್ ಹತ್ರ ಹೋಗಿ ತಹಸೀಲ್ದಾರ್ನ ಕಂಡಿವಿ, ಆಮೇಲೆ DC ಹತ್ರ ಹೋಗಿ ಎಲ್ಲರನ್ನ ಕಂಡಿವಿ. ಯಾರು ನಮ್ಗೇನು ಸ್ಪಂದಿಸ್ತಾ ಇಲ್ಲ. ಮಾಡ್ಕೊಡ್ತೀವಿ, ಆಗ್ತವೆ. ಒಂದು ಅವತ್ತು ಹೋಗಿದ್ದ ದಿವಸ ಬಿಟ್ಟು ಬರ್ತೀವಿ, ನಾಳೆನೇ ಬಂದ್ಬಿಡ್ತೀವಿ ಅಂತಾರೆ. ಬರ್ತಾರೆ, ಆಧಾರ್ ಕಾರ್ಡ್ಗಳೆಲ್ಲ ಇಸ್ಕೊಂಡು ಬರ್ಕೊಂಡು ಹೋಗ್ಬಿಡ್ತಾರೆ, ಆಗ್ಯದ. ಮತ್ತು ಯಾರು ತಿರುಗಿ ನೋಡೋಂಗಿಲ್ಲ. ಇಲ್ಲಿವರೆಗೆ ಅದನ್ನೇ ಮಾಡ್ಕೊಂತ ಬಂದರೆ ಯಾರು ನಮ್ದು ಅಂತಂದೇಳಿ ಏನು ಮಾಡಲಿಲ್ಲ. ಇವತ್ತು ಬರ್ತೀವಿ, ನಾಳೆ ಬರ್ತೀವಿ, ಅದಾಗಲಿ ಇದಾಗಲಿ ಬರೀ ಇದನ್ನೇ ಹೇಳ್ಕೊಂತ ಹೋದ್ರೆ ಹೊರತು 20 ವರ್ಷ ಸಹ ನಮ್ಗೆ ಏನು ಮಾಡಿಲ್ಲ. ದಯವಿಟ್ಟು ನಿಮ್ಮ ಮುಖಾಂತರ ಆದ್ರೆ ನಮ್ಗೊಂದು ಮನೆಗಳಾಗ್ಬೇಕಂತಂದೇಳಿ ನಮ್ಗೆ ನಿಮ್ಗೆ ಕೇಳ್ಕೊಳ್ತೀವಿ.
ಹಾಂ, ನಿಮ್ಮ ಹೆಸರು ಹೇಳಮ್ಮ ಸರ್.
ಇಂದ್ರಮ್ಮ ಸರ್.
ಹಾಂ, ಇಂದ್ರಮ್ಮ. ಇವಾಗ ಏನು ಕೈಯಾಗ ಹಿಡ್ಕೊಂಡಿದ್ರಲ್ಲ, ಏನದು?
ಕರೆಂಟ್ ಬಿಲ್ ಸರ್ ನಮಗೆ ಈಗ ಬಂದಿದ್ದು 6 ವರ್ಷ 7 ವರ್ಷ ಆಯ್ತು ಸರ್. ಅಲ್ಲಿ ಅವಾಗಿಂದನೂ ಎಲ್ಲ ಬಂದತ್ತಲ್ಲ, ಮಾಡಿರಿ ಮಾಡಿರಿ ಅಂದರೆ ಮಾಡ್ತೀವಿ, ನಿಮಗೆ ಮಾಡ್ತೀವಿ ಅಂತಾರೆ ಸರ್.
ಹಾಂ,
ಏನು ಮಾಡ್ತಾನೆ ಇಲ್ಲ. ಇಲ್ಲಿ ಬಂದಾಗ ಸಾಹೇಬ್ರು ಏನಂದರೆ MLA ಸಾಹೇಬ್ರು ನಿಮಗೆ ಇದು ಮಾತು ಕೊಟ್ಟು ಹೋಗ್ತೀನಂದು ಮಾತಾಡೋಗ್ಯಾರ ಸರ್. ಆದರೂ ನಮಗೆ ಮಾಡ್ತಾಯಿಲ್ಲ ಏನು. ನಮಗೆ ಕೇಳಿದ್ರೆ ಏನು ಇಲ್ಲ ನಿಮಗೆ ಅಂತಾರೆ ಸರ್.
ಯಾಕೆ ಮಾಡ್ತಾ ಇಲ್ಲ ಅಂತ?
ಮುಂದೆ ಏನು ಯಾಕೆ ಮಾಡ್ತಾಯಿಲ್ಲ ಅಂತ ಹೇಳ್ತಾ ಇಲ್ಲ ನಮಗೆ. ಅದಕ್ಕಾಗಿ ನಾವು ನೋಡಿರಿ ಸರ್, ಹಿಂಗೆ ಕರಡಿ ಚಿರತೆ ಅದೆಲ್ಲ ಕಾಟ ಸರ್ ನಮಗೆ. ಹಾವುಗಳ್ದಂತೂ ಹೇಳಂಗಿಲ್ಲ ಸರ್. ಹಂಗೆ ಮನೆ ಹತ್ರ, ಈ ನಮ್ಮ ಮನೆ ಹತ್ರ ಇನ್ನೊಂದಿನ ಇನ್ನೊಬ್ಬರ ಮನೆ ಹತ್ರ ಹಿಂಗೆ ಬರ್ತಾವೆ ಸರ್ ಅಂದ್ರೆ, ಆಯ್ತು ಹೇಳಮ್ಮ ನಿಮಗೆ ಮಾಡ್ತೀವಮ್ಮ ನಾವು, ಸರ್ವೆ ಆಫೀಸರ್ ರಜದಲ್ಲಿದ್ದಾರೆ ಹಿಂಗೆ ಹೇಳ್ತಾರೆ ಸರ್ ಅವ್ರು. ತಹಸೀಲ್ದಾರ್ ಸರ್ ಹಂಗೆ ಹೇಳಿದಾರೆ, ಹಿಂಗೆ ಹೇಳಿ ಹೇಳಿ ದಬ್ತಾ ಇದ್ದಾರೆ ಸರ್ ನಮಗೆ. ಎದಕ್ಕೆ ಮಾಡ್ತಾಯಿಲ್ಲ ಗೊತ್ತಿಲ್ಲ ನಮಗೆ.
ಈ ಕೌನ್ಸಿಲರ್ಗೆ ಏನಾದರೂ ಭೇಟಿ ಮಾಡಿದ್ರಾ?
ಮಾಡಿ ಸರ್.
ಏನು ಹೇಳಿದ್ರು ಅವರು?
ಅವರು ಅದೇ ಸರ್, ಹೋಗಣ್ರಮ್ಮ ಸಾಹೇಬ್ರ ಹತ್ರ ಮಾಡಿಕೊಡ್ತಾರೆ, ನಿಮಗೆ ಮಾಡ್ತಾರೆ ಹೇಳ್ರಮ್ಮ, ಸ್ವಲ್ಪ ಲೇಟು ಇದೇ ಹೇಳ್ತಾರೆ ಸರ್ ಅವ್ರು. ಏನು ಮುಂದೆ ಆಯ್ತು ಸರ್, ಆಲೇ 20 ವರ್ಷ ಆಯಿತು.
ಲೇಟ್ 20 ವರ್ಷ.
ಇಷ್ಟೊತ್ತಿಗೆ ನಾವು ಹಳಬ್ರು ಆಗ್ತಿದ್ವಿ. ಇಷ್ಟಿಗೆ ಬೇಸಿಗೆ ಕಾಲ ನಮಗೆ ಇರೋಕ್ಕಾಗಲ್ಲ ಸರ್ ಒಳಗಡೆ ಫ್ಯಾನ್.
ಅಕ್ಕ, ತಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ಲತಾ ಅಂತ.
ಈಗ ಏನು ಹುದ್ದೆದಲ್ಲಿ ಇದ್ದೀರಿ ಮೇಡಮ್ ತಾವು?
ನಾವು ಪುರಸಭೆಯ ಉಪಾಧ್ಯಕ್ಷರಾಗಿದ್ದೀವಿ.
ಇವತ್ತು ಸಂಡೂರಿನ ಧರ್ಮಾಪುರದಲ್ಲಿ 19 ವಾರ್ಡಿನ ಸಮಸ್ಯೆ ಇದೆ, ಅದು ಸ್ಲಮ್ ಬೋರ್ಡಿಂದು. ಅದು ಇನ್ನೂ ಯಾಕೆ ಹಾಗೆ ಉಳಿತು ಮೇಡಮ್ ಅದು?
ನಾವು ಅದನ್ನ ಅಧಿಕಾರಿಗಳ ಹತ್ರ ಮಾತಾಡಿದ್ದೀವಿ. ಅವರು ಅಧಿಕಾರಿಗಳ ಸಂಬಂಧಪಟ್ಟಾಗೆ ನಾವು ವಿಷಯನ ತಿಳಿಸಿದ್ದೀವಿ. ನಾವು ಅದ್ರ ಬಗ್ಗೆ ವಿಚಾರಣೆ ಮಾಡಿ ನಾವು ಜನರಿಗೆ ಒಂದು ಕೆಲಸ ಆಗಲಿ ಅಂತೇಳಿ ನಾವು ಬಯಸಿದ್ವಿ. ನಮ್ಮ ಫೀಲ್ಡ್ನಾಗೆ ಇದು ಮುಗಿಬೇಕಂತೇಳಿ ನಾವು ಅವಕಾಶ ಸಿಕ್ಕತ್ತೆ, ನಾವು ಜನರಿಗೆ ಒಂದು ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಿಕೊಡ್ಬೇಕಂತೇಳಿ ನಾವು ಬಯಸಿದ್ದೀವಿ. ಅದನ್ನು ನಮ್ಮ ಫೀಲ್ಡ್ನಾಗೆ ಮುಗಿಯೋ ಇದರೊಳಗೆ ಮಾಡಿಕೊಡ್ಬೇಕಂತ ನಾವು ಇಷ್ಟಪಡ್ತೀವಿ.